ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ ಏಳುವರೆ ಆಗೈತೆ ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಹೊರಗಡೆ ಅಂಗಳಕ್ಕೆ ನೀರು ಹಾಕಿ ಹೊಸ್ಲಕ್ಕೂ ಅರಿಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕಿಬಿಟ್ಟು ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ಅಡುಗೆ ಮನೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಆಲ್ರೆಡಿ ಗ್ಯಾಸ್ ಸ್ಟೋವ್ ಮತ್ತು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿದ್ದೆ ರೀ. ಇನ್ನಿದ್ರೆ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಫಸ್ಟಿಗಿದ್ರೆ ಅವರಿಕಾಯಿ ಕುದ್ಸಾಕಿಟ್ಟು ಜಳಕಕ್ಕೆ ಹೋದ್ರೆ ಆಯಿತು. ಬರಟ್ಗೆ ಅವರಿಕಾಯಿನೂ ಕುದೀತಾವಂತ ಅವರಿಕಾಯಿನ ತೊಳೆದ್ಬಿಟ್ಟು ಸ್ವಲ್ಪ ನೀರು ಹಾಕಿ ಕುದ್ಸಾಕ ಇಡಾಕಂತೀನಿ ನೋಡ್ರಿ. ಇವತ್ತಿದ್ರೆ ಬೆಳಗ್ಗೆ ಊಟಕ್ಕನ ಅಂದರೆ ನಾಷ್ಟಕ್ಕೆ ಮಾಡಕ್ಕೆ ಹೋಗಿಲ್ಲ, ಡೈರೆಕ್ಟ್ ರೊಟ್ಟಿ ಪಲ್ಯ ಮಾಡಿಬಿಟ್ರೆ ಆಗುತ್ತೆ ರೀ. ಬೆಳಗ್ಗೆ ನಾಷ್ಟಕ್ಕೆ ರೆಡಿ ಮಾಡಿಬಿಟ್ರೆ ಮತ್ತೆ ಮಧ್ಯಾಹ್ನ ಅಡುಗೆ ಮಾಡೋದು ಬ್ಯಾಸರ ಆಗುತ್ತೆ. ನಮ್ಮ ಮನೆಯವ್ರಿದ್ರೆ ಬರೀ ಡೈಲಿ ನಾಷ್ಟ ಅದು ಇದನ್ನೇ ಆಗ್ಬಿಟ್ಟೈತಿ, ರೊಟ್ಟಿನೇ ತಿಂದು ಭಾಳ ದಿವಸ ಆಯ್ತು ನಾಕತ್ತಿದ್ರು. ಅದಕ್ಕಾಗಿ ಇವತ್ತು ಅವರಿಗೆ ಪಲ್ಯ ರೊಟ್ಟಿ ಮಾಡೋಣ ಬೆಳಗ್ಗೆನೇ ಅಂತ ನಾನು ಅವರಿಗೆ ಕುದ್ಸಾಕಿಟ್ಟು ಜಳಕಕ್ಕೆ ಹೋಗಿದ್ದೆ ರೀ. ನಮ್ಮ ಮನೆಯವರು ಕರೆಕ್ಟ್ ಟೈಮ್ಗೆ ಬಂದ್ ಮಾಡ್ಯಾರು. ಅಂದರೆ ಅದು ಹತ್ತಿಲ್ನು ಮತ್ತು ನೀರನ್ನೂ ಇಲ್ಲ, ಕರೆಕ್ಟ್ ಸರಿಯಾಗಿ ಕುದ್ದಿದ್ದು. ಅದಕ್ಕೆ ನಗು ಬರಾಕತ್ತಿತ್ತು. ಒಂಚೂರು ನೀರಿದ್ದಿತ್ತಿಲ್ಲ ರೀ, ಅಷ್ಟು ಕರೆಕ್ಟಾಗಿ ಬಂದ್ ಮಾಡಿದರು. ಅವ್ರಿಗೇನು ಮಸ್ತಾಗೆ ಕುದ್ದಿದ್ದು. ಇನ್ನಿದ್ರೆ ಅದನ್ನು ಪಲ್ಯ ರೆಡಿ ಮಾಡ್ಕೊಂಡ್ರೆ ಆಯ್ತಂತ ನಾನು ಫಸ್ಟಿಗೆ ಬೆಳ್ಳುಳ್ಳಿ ಸುಲಿದು ಕುಟ್ಟಿ ಇಟ್ಟಿದ್ದೀನಿ ರೀ. ಈಗಿದ್ರೆ ಟೊಮೆಟೊ ಮತ್ತು ಖಾರದ ಪುಡಿ, ಉಪ್ಪು ಅಷ್ಟೇ ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಬಿಟ್ರೆ ಆಯಿತು. ಟೇಸ್ಟ್ ಮಾತ್ರ ಅವರಿಕೆ ಪಲ್ಯದ್ದು ಸಖತ್ತಾಗಿರುತ್ತೆ ರೀ. ಮತ್ತು ಮೂಲಂಗಿ ಸೌತೆಕಾಯಿ ತಂದುಬಿಟ್ಟು ನಾಲ್ಕೈದು ದಿವಸ ಆಯಿತು, ತಿಂದೇ ಇಲ್ಲ ರೀ. ರೊಟ್ಟಿ ಇದ್ರೇ ಅದು ತಿನ್ನಕ್ಕೆ ಮಸ್ತ್ ಆಗುತ್ತೆ. ಹಂಗಾಗಿ ರೊಟ್ಟಿನೇ ಮಾಡಿದ್ದಿಲ್ಲ, ಈಗ ಎರಡು ಮೂರು ನಾಲ್ಕು ದಿವಸ ಆಯಿತು. ಅದಕ್ಕಾಗಿ ಇವತ್ತು ಹಂಗೆ ಮೂಲಂಗಿ ಮತ್ತು ಸೌತೆಕಾಯಿನೂ ಎತ್ತಿಟ್ರೆ ಆಯಿತು. ಅದು ಫ್ರಿಜ್ ಒಳಗೆ ಇಟ್ಬಿಟ್ರೆ ಉಣ್ಣ ಮುಂದಾಗ ನೆನಪಾಗಂಗಿಲ್ಲ ರೀ. ಊಟ ಆದಮೇಲೆ ಸೌತೆಕಾಯಿ ಮೂಲಂಗಿ ತಿನ್ಬೇಕಂತ ನೆನಪಾಗ್ಬಿಡುತ್ತೆ, ಆಮೇಲೆ ಏನು ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಹೊರಗಡೆ ಎತ್ತಿಟ್ರೆ ಏನೈತಲ್ಲ ಊಟದ ಟೈಮ್ಗೆ ನೆನಪಾಗುತ್ತಂತ ಕಟ್ ಮಾಡಿದ್ರೆ ಆಯ್ತಂತ ಹೊರಗಡೆ ಎತ್ತಿಟ್ಟು ಈಗಿದ್ರೆ ಅವ್ರಿಗೆ ಪಲ್ಯನೂ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸಿಂಪಲ್ಲಾಗಿ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಕುಟ್ಟಿದ ಬೆಳ್ಳುಳ್ಳಿ ಮತ್ತು ಟೊಮೆಟೊ, ಖಾರದ ಪುಡಿ, ಉಪ್ಪು ಅಷ್ಟು ಹಾಕಿಬಿಟ್ಟು ಅವರಿಗೆ ಕುದಿಸಿಟ್ಟಿದ್ದು ಹಾಕಿ ಶೇಂಗಾ ಪುಡಿ, ಖಾರದ ಪುಡಿ ಹಾಕಿಬಿಟ್ರೆ ಮಸ್ತಾಗಿ ಅವರಿಗೆ ಪಲ್ಯನೂ ರೆಡಿ ಆಗ್ತಾವೆ ನೋಡಿರಿ. ನಮ್ಮ ಮನೆಯೊಳಗಂತೂ ಶೇಂಗಾ ಹುರಿದಿಟ್ಬಿಟ್ರೆ ಜಾಸ್ತಿ ಇಷ್ಟಪಟ್ಟರೆ ಮಕ್ಕಳಾಯಿತು ಮತ್ತು ನಮ್ಮ ಮನೆಯವರಾಯಿತು. ಹಾಗಾಗಿ ಶೇಂಗಾ ಹುರಿದಾಗ ಸ್ವಲ್ಪ ಜಾಸ್ತಿನೇ ಹುರಿತೀನಿ ಅಂದ್ರೆ ತಿನ್ನಕ್ಕೂ ಆಗುತ್ತಂತೇಳಿ. ಈಗ ನನಗೆ ಅವರಿಗೆ ಪಲ್ಯಕ್ಕೆ ಶೇಂಗಾದ ಪುಡಿ ಇದ್ದಿದ್ದಿಲ್ಲ ಅಂತೇಳಿ ಶೇಂಗಾನು ಫಸ್ಟಿಗೆ ಹುರಿದು ಎತ್ತಿಟ್ಟಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಿ ಪೌಡ್ರ ಮಾಡ್ರೆ ಆಯ್ತಂತೇಳಿ. ನಮ್ಮ ಮನೆಯವ್ರಿದ್ರೆ ಯಾಕೆ ವೇಟ್ ಮಾಡಾಕಂತಾರೆ ಅಂತೇಳಿ ಆಮೇಲೆ ಹೇಳ್ತೀನಿ ರೀ. ಇವತ್ತು ಬೆಳಗ್ಗೆ ಏಳುವರೆಗೆ ಅಡುಗೆ ಮನೆಗೆ ಬರೋದು ಹೋಗೋದು ಮಾಡಾಕಂತಾರೆ, ಯಾಕಂದ್ರೆ ಅದು ಆಮೇಲೆ ಹೇಳ್ತೀನಿ. ಈಗಿದ್ರೆ ಫಸ್ಟಿಗಿದ್ರೆ ಅವ್ರಿಗೆ ಪಲ್ಯಕ್ಕೂ ಶೇಂಗಾದ ಪುಡಿ ಮಾಡ್ಕೊಂಡ್ರೆ ಆಯ್ತಂತೇಳಿ ನಾನು ಮಿಕ್ಸಿಗೆ ಹಾಕಿ ಶೇಂಗಾದ ಪುಡಿನೂ ರೆಡಿ ಮಾಡ್ಕೊಂಡೆ ನೋಡಿರಿ.
ಈಗ ಅವರಿಕಾಯಿ ಪಲ್ಯನೂ ರೆಡಿ ಆಯಿತು. ಲಾಸ್ಟಿಗೆ ಇದ್ರಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಆಯಿತು. ಮಸ್ತಾಗಿ ಸಿಂಪಲ್ಲಾಗಿ ಅವರಿಕಾಯಿ ಪಲ್ಯನೂ ರೆಡಿ ಆಗ್ತೈತೆ ನೋಡಿರಿ. ನಮ್ಮ ಮನೆಯೊಳಗೆ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಅವರಿಕಾಯಿ ಪಲ್ಯ ಜಾಸ್ತಿ ಇಷ್ಟ ಆಗುತ್ತೆ. ಆದ್ರೆ ನನ್ನ ಮಗಳಿಗೆ ಅವರಿಕಾಯಿ ಪಲ್ಯ, ತಿಪ್ರಿಕಾಯಿ ಪಲ್ಯ ಅಷ್ಟು ಇಷ್ಟ ಆಗಂಗಿಲ್ಲ. ಅಂದರೆ ಕೆಲವೊಬ್ರಿಗೆ ಕೆಲವೊಂದು ರೀತಿ ಇಷ್ಟ ಆಗುತ್ತೆ ರೀ. ಏನೂ ಮಾಡೋಕ್ಕಾಗಂಗಿಲ್ಲ. ಮಕ್ಕಳು ಯಾವ ರೀತಿ ಇಷ್ಟಪಡ್ತಾರಲ್ಲ ಅದೇ ರೀತಿಯೇ ಅವರು ತಿನ್ನೋದು. ನಾವು ಒತ್ತಾಯ ಮಾಡಿಬಿಟ್ರೆ ತಿನ್ನಂಗಿಲ್ಲ. ಅದ್ರಾಗ ತನು ಮಾತ್ರ ತಿನ್ನೋದೇ ಇಲ್ಲ ರೀ. ಒಲ್ಲೆ ಅಂದ ಕೂಡಲೇ ಅದು ಮುಟ್ಟಾಕ ಹೋಗಂಗಿಲ್ಲ. ಇವತ್ತು ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ ಪಲ್ಯ ಮಾಡಿನಂತೇಳಿ ಶಟ್ಕೊಂಡ್ಬಿಟ್ಟಿದ್ಲು. ಅಂದ್ರೆ ಆಕಿಗೆ ಬೆಳಗ್ಗೆ ಎದ್ದ ಕೂಡಲೇ ಡೈಲಿ ಆಕಿ ಹೇಳಿದ್ದನ್ನು ಮಾಡೋದಾಗ್ಬಿಟ್ಟೈತ್ರಿ. ಅದು ಪರಾಟ ಆಯಿತು, ಅದು ಆಯಿತು, ಇದು ಆಯಿತು, ಅವನ್ನೆಲ್ಲ ತಿಂದುಬಿಟ್ರೆ ಹೊಟ್ಟೆನೂ ಸರಿಯಾಗಿ ತುಂಬಂಗಿಲ್ಲ ಮತ್ತು ಡೈಜೆಷನ್ನೂ ಆಗಂಗಿಲ್ಲ ರೀ. ಬಿಸಿ ರೊಟ್ಟಿ, ಮೂಲಂಗಿ, ಸೌತೆಕಾಯಿ ಈ ರೀತಿ ಬೆಳಗ್ಗೆ ತಿಂದುಬಿಟ್ರೆ ಹೊಟ್ಟೆನೂ ಫುಲ್ ಆಗುತ್ತೆ ಮತ್ತು ಏನಂತ ಗ್ಯಾಸ್ಟ್ರಿಕ್ ಆಗಲಿ ಮತ್ತು ಅಸಿಡಿಟಿ ಆಗಲಿ ಆಗಂಗಿಲ್ಲ ಮತ್ತು ಡೈಜೆಷನ್ನು ಚಲೋ ಆಗುತ್ತೆ ರೀ. ಅವಾಗೆಲ್ಲ ಹಿಂದಕ್ಕೆ ಡೈಲಿ ಬೆಳಗ್ಗೆ ಎದ್ದ ಕೂಡಲೇ ರೊಟ್ಟಿ, ಪಲ್ಯ, ಸೌತೆಕಾಯಿ ಇಂಥವೆಲ್ಲ ತಿಂತಿದ್ರು. ಇತ್ತೀಚಿನ ಮಕ್ಕಳಂತೂ ರೊಟ್ಟಿನೇ ಇಷ್ಟಪಡಂಗಿಲ್ಲ. ಆದ್ರೆ ನಮ್ಮ ಮನ್ಯಾಗ ತನು ಅಂತೂ ಒಂಚೂರು ಇಷ್ಟಪಡಂಗಿಲ್ಲ ರೀ. ಆದ್ರೆ ನಮ್ಮ ಮನೆಯವ್ರ ಸಲಂದ ಅಂತ ನಾನು ಇವತ್ತು ರೊಟ್ಟಿ ಮಾಡಾಕತ್ತಿದ್ದು. ಫಸ್ಟಿಗಿದ್ರೆ ನಾಯಿಗೆ ದಪ್ಪಂದು ಒಂದು ರೊಟ್ಟಿ ಮಾಡಿಕೊಡು ಅಂತೇಳಿ ನಮ್ಮ ಮನೆಯವರು ಯಾವಾಗಿನಿಂದ ಕೇಳಾಕತ್ತಿದ್ರು. ಅಂದ್ರೆ ಬೆಳಗ್ಗೆ ಇವತ್ತು ಏನೂ ಹಾಕಿಲ್ಲ ರೀ. ಅವು ಬೆಳಗ್ಗೆಯಿಂದ ಬಾಗಿಲ ಹತ್ರ ಬರೋದು ಹೋಗೋದು ಮಾಡಾಕಂತವು. ಅದಕ್ಕಾಗಿಯೇ ಬೆಳಗ್ಗೆ ಏಳುವರೆಯಿಂದ ಅಡುಗೆ ಮನೆಗೆ ಬರೋದು ಹೋಗೋದು, ಇನ್ನು ಯಾವಾಗ ಮಾಡ್ತಾವೆ ಯಾವಾಗ ಮಾಡ್ತಾಳೆ ಅಂತ ಅದೇ ತಲೆಯಾಗಿತ್ತು. ಹಾಗಾಗಿ ಫಸ್ಟಿಗೆ ಹಿಟ್ಟು ಕಲಿಸ್ಬಿಟ್ಟು ನಾಯಿಗೆ ಒಂದು ಎರಡು ಮೂರು ರೊಟ್ಟಿ ಆಗಷ್ಟು ದಪ್ಪಗೆ ರೊಟ್ಟಿ ಮಾಡಿಬಿಟ್ರೆ ಎರಡಕ್ಕೂ ಒಂದು ಅರ್ಧ ಅರ್ಧ ಅಷ್ಟು ಹಾಕಕ್ಕೆ ಬರುತ್ತಲ್ರಿ. ಹಂಗಾಗಿ ದಪ್ಪಗೆ ಒಂದು ರೊಟ್ಟಿನೂ ಮಾಡಿಬಿಟ್ಟು ಅವ್ರಿಗೆ ಕೊಟ್ರೆ ಆಯಿತು. ಇಲ್ಲಾಂದ್ರೆ ಬೈಯಾಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದ್ರೆ ನಮ್ಮ ಮನೆಯೊಳಗೆ ರಾತ್ರಿ ಏನಾದರೂ ಸ್ವಲ್ಪ ಅಡುಗೆ ಇದ್ಬಿಟ್ರೆ ಅದು ಬೆಳಗ್ಗೆ ಒಯ್ದು ಹಾಕಿರ್ತಾರೆ. ಆದ್ರೆ ಏನೂ ಇರ್ಲಿಕ್ಕಂದ್ರೆ ಏನು ಹಾಕೋದಂತ ಗೊತ್ತಾಗಂಗಿಲ್ಲ ರೀ. ಮತ್ತು ಬರೀ ಹಾಲು ಅಷ್ಟು ಹಾಕಿಬಿಟ್ರೆ ಅವಕ್ಕೆ ಹೊಟ್ಟೆ ತುಂಬಂಗಿಲ್ಲ. ರೊಟ್ಟಿ, ಬಿಸ್ಕೆಟು ಮತ್ತು ಚಪಾತಿ ಈ ರೀತಿ ಇದ್ರೆ ಊಟಕ್ಕೆ ಹಾಕಕ್ಕೆ ಬರುತ್ತೆ. ಹಾಗಾಗಿ ವೇಟ್ ಮಾಡಾಕತ್ತಿದ್ರು. ಆಯ್ತು ರೀ, ರೆಡಿ ಆಯ್ತಂತ ನಾನು ಸ್ವಲ್ಪ ಡ್ಯಾನ್ಸ್ ಮಾಡಿ ಹೇಳಾಕತ್ತಿದ್ದೆ. ಅಂದರೆ ಸುಮ್ಮನೆ ಕಾಮಿಡಿ ಮಾಡ್ಕೊತ ನಕ್ಕೊಂತಿದ್ರೆ ಏನೋ ಒಂದು ಮನ್ಸಿಗೆ ಖುಷಿ ಅನ್ಸುತ್ತಲ್ರಿ. ಆದಷ್ಟು ಹಾಗಾಗಿ ನಕ್ಕಂತನೇ ಇರೋದು ಒಳ್ಳೇದಂತೇಳಿ ಈಗಿದ್ರೆ ಅವ್ರಿಗೆ ದಪ್ಪನ ರೊಟ್ಟಿ ಮಾಡಿ ಕೈಯಾಗ ಕೊಟ್ಬಿಟ್ಟೆ. ಬಿಸಿ ಬಿಸಿದು ಸುಡಾಕತ್ತಿತ್ತು, ಹಂಗೆ ತೊಗೊಂಡು ಹೋದರು. ಯಾಕಂದ್ರೆ ಅವು ಒಂದು ತಾಸಾಯಿತು ನಿಂತ್ಬಿಟ್ಟು ವೇಟ್ ಮಾಡಾಕತ್ತಿದ್ದು ಅಲ್ರಿ. ಮನುಷ್ಯರ್ಕಿಂತ ಪ್ರಾಣಿಗಳಿಗೆ ನಮ್ಮ ಮನ್ಯಾಗ ಜಾಸ್ತಿ ಬೆಲೆ ಕೊಡ್ತಾರಂತ ಅನ್ಸುತ್ರಿ. ಅಂದರೆ ನಮ್ಮ ಮನೆಯವರಾಗಲಿ, ಮನು ಆಗಲಿ, ಮತ್ತು ಕೆಲವೊಬ್ಬರು ಇದನ್ನ ತಪ್ಪಾಗಿನೂ ಮಾತಾಡ್ತಾರೆ. ಅಂದ್ರೆ ಬರೇ ಉಪ್ಗರ್ಕಿ ಮಾಡೋಕೆ ಹೋಗ್ತಾರೆ, ಏನು ಆಸ್ತಿ ಅಂತಸ್ತು ಸಂಪಾದನೆ ಮಾಡ್ಯಾರು ಮತ್ತು ಹೆಂಡತಿ ಮೈ ಮೇಲೆ ಒಂಚೂರು ಬಂಗಾರ ಮಾಡ್ಸೋಕ್ಕಾಗಿಲ್ಲ ಅಂತಾನು ಅಂತಾರೆ. ಮತ್ತು ನನ್ನ ಮುಂದೆನೇ ಜಾಸ್ತಿ ನಮ್ಮ ರಿಲೇಟಿವ್ಸ್ ಎಲ್ಲ ಅಂತಾರೆ, ಏನು ಮಾಡ್ಸ್ಯಾನ ನಿನ್ನ ಗಂಡ ಬಂಗಾರದು ಮಾಡ್ಸ್ಯಾನಿಲ್ಲ ಅಂತ ಕೇಳ್ತಾ ಇರ್ತಾರೆ. ಬಟ್ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಅಂದ್ರೆ ನಮ್ಮ ಮನೆ ಪರಿಸ್ಥಿತಿ ಹೆಂಗೈತಿಲ್ಲ ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬಂಗಾರ ಕೇಳಿದ್ರೆ, ಬೆಳ್ಳಿ ಕೇಳಿದ್ರೆ, ಆಸ್ತಿ ಕೇಳಿದ್ರೆ ಅದು ಬೇಕಂದಾಗ ಸಿಗಂಗಿಲ್ಲಲ್ರಿ. ಅದಕ್ಕೆ ಅದು ಒಂದು ಟೈಮ್ ಬರುತ್ತೆ, ಎಲ್ಲರಿಗೂ ಒಂದು ಟೈಮ್ ಬರುತ್ತೆ, ಕಾಲ ಹಿಂಗೆ ಇರಂಗಿಲ್ಲಲ್ರಿ. ಹಾಗಾಗಿ ನಾವು ಅವರೆಲ್ಲ ಅಂದಿದ್ದು ಅನ್ಸ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಇಂದಿಲ್ಲ ನಾಳೆ ನಮ್ಮ ಜೀವನದಾಗೂ ಒಂದು ಖುಷಿ ಬಂದಿತ್ತಂತ ವೇಟ್ ಮಾಡ್ತಾ ಇರ್ತೀವಿ. ಸದ್ಯ ಬೇಕಂದ್ರೆ ಯಾವುದೂ ಸಿಗಂಗಿಲ್ಲಲ್ರಿ. ಅಂದ್ರೆ ಹಿಂದೆ ಆಸ್ತಿ ಇರುತ್ತೆ, ಅವರು ಮಾಡಿಸ್ಕೊಡ್ತಾರೆ, ಆದ್ರೆ ಹಿಂದೆ ಆಸ್ತಿ ಇರಲ್ಲ. ಮತ್ತು ಅವ್ರನ್ನ ಇವ್ರು ನೋಡ್ಕೊಂಡ್ಬಿಟ್ಟು ಹದಿನೈದು ವರ್ಷ ತನಕ ನಾವು ಎಲ್ಲರನ್ನೂ ನೋಡಿ ನಾವು ಎಷ್ಟು ಕಷ್ಟಪಟ್ಟಿದ್ವಿ, ನಾವು ಊಟ ಮಾಡದೇ ಇದ್ರೂ ಮತ್ತು ಅಂದ್ರೆ ಅವರು ಏನಂತಾರೆ ಹೇಳಕ್ಕೆ ಹೋಗ್ಬಾರ್ದು ಬಿಡ್ರಿ, ಹೋಲ್ ಬಿಡು, ಅದನ್ನೂ ಹೇಳ್ಬಿಟ್ರು ತಪ್ಪಾಗುತ್ತೆ. ಹಾಗಾಗಿ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು ಒಳ್ಳೆಯವ್ರಿಗೇ ಕೆಟ್ಟದಾಗುತ್ತಂತ ಒಂದೊಂದು ಸಲ ಅನ್ನಿಸ್ತಾ ಇರ್ತೈತಿ. ಒಂದೊಂದು ಸಲ ಅನ್ಸುತ್ತೆ ಇವಾಗ ನಮ್ಮ ಟೈಮ್ ಸರಿ ಇಲ್ಲ, ಈ ಥರ ಐತಿ, ಮುಂದಾದರೂ ಒಂದು ದಿವಸ ಒಳ್ಳೆ ಟೈಮ್ ಬಂದೇ ಬರುತ್ತೆ ಬಿಡು ಅಂತ ಅಂದ್ಕೊಂಡ್ಬಿಟ್ಟು ಜೀವನ ಸಾಗಿಸ್ತಾ ಇದ್ದೀವಿ. ಆದ್ರೂ ಒಳ್ಳೆ ಮಕ್ಕಳು, ಒಳ್ಳೆ ಗಂಡ, ಒಳ್ಳೆ ಜೀವನ ಒಂದಿದ್ರೆ ಸಾಕಲ್ರಿ. ಬಂಗಾರ ಬೆಳ್ಳಿ ಇಂದಿರುತ್ತೆ, ನಾಳೆ ಹೋಗುತ್ತೆ, ಮತ್ತು ಇವತ್ತು ಹೋಗಿದ್ದು ನಾಳೆನೂ ಬರ್ಬೋದು. ಇವಾಗ ಇಲ್ಲಂತ ತಲೆ ಕೆಡ್ಸ್ಕೊಳ್ಳೋಕ್ಕಿಂತ ಮುಂದೆ ಒಂದು ಮುಂದೊಂದು ದಿವಸ ಬರುತ್ತಂತ ಅಂದ್ಕೊಂಡ್ಬಿಟ್ಟು ಜೀವನ ಮಾಡೋದು ಖುಷಿ ಕೊಡುತ್ತಂತ ನನಗನ್ಸುತ್ತೆ. ಅಂದ್ರೆ ನಮ್ಮ ರಿಲೇಟಿವ್ಸ್ ಒಳಗೇನೆ ಕೆಲವೊಂದು ಫಂಕ್ಷನ್ ಕಡೆಗೆ ಹೋದಾಗಲಿ ಮತ್ತು ಮನೆಗೆ ಯಾರ ಮನೆಗಾರ ಹೋದಾಗಲಿ ಭಾಳ ಜನ ಕೇಳ್ಯಾರ ನನಗೆ. ಅದಕ್ಕಾಗಿ ಇತ್ತೀಚೆಗೆ ನಾನು ಯಾರ ಮನೆಗೆ ಹೋಗೋದಾಗಲಿ ಮತ್ತು ಫಂಕ್ಷನ್ಗೆ ಹೋಗೋದಾಗಲಿ ಸ್ವಲ್ಪ ಕಮ್ಮಿನೇ ರೀ. ಯಾಕಂದ್ರೆ ಸುಮ್ಮನೆ ಎಲ್ಲರೂ ಬಂಗಾರ ಬೆಳ್ಳಿ ಹಾಕೊಂಡು ಬಂದಿರ್ತಾರೆ, ನಾವು ಹಾಗೆ ಹೋಗ್ಬಿಟ್ರೆ ನಮಗೇನೋ ಒಂಥರ ಆ ಥರ ಮಾತಾಡ್ತಾರಲ್ಲ ಅವರು, ಹಾಗಾಗಿ ಬೇಸ್ರ ಅಂತ ಅನ್ನಿಸ್ತಾ ಇರ್ತೈತಿ. ಆದ್ರೂ ಒಂದಿಲ್ಲ ಒಂದು ಟೈಮ್ ನಮಗೂ ಬರುತ್ತೆ ಬಿಡ್ರಿ, ಅಷ್ಟ್ಯಾಕೆ ವಿಚಾರ ಮಾಡಕ್ಕೆ ಹೋಗೋದಂತೇಳಿ ಗಟ್ಟಿ ಜೀವ ಮಾಡಿ ಸ್ವಲ್ಪ ದಿವಸ ಆದರೂ ಇನ್ನು ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ನಮ್ಮ ಜೀವನನೂ ಒಳ್ಳೇದಾಗೇ ಆಗುತ್ತೆ, ಯಾವಾಗಲೂ ಇದೇ ರೀತಿ ಇರಂಗಿಲ್ಲಲ್ಲ. ಹೀಗಿದ್ರೆ ಅಡ್ಗೆ ಮಾಡಿ ಊಟ ಎಲ್ಲ ಮುಗಿಸ್ಬಿಟ್ಟು ತನಗೆ ಕೂದಲ ಕಟ್ ಮಾಡಾಕಂತೀನಿ ನೋಡ್ರಿ. ಈಗ ಹದಿನೈದು ಇಪ್ಪತ್ತು ದಿವಸ ಆಯಿತು ಹೇಳಾಕತ್ತಿದ್ಲು, ಮಮ್ಮಿ ಕೂದಲ ಕಟ್ ಮಾಡಿರಿ, ಸ್ವಲ್ಪ ಕೂದಲ ಕಟ್ ಮಾಡಿರಿ ಅಂತೇಳಿ. ಹಾಗಾಗಿ ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಕೂದಲ ಕಟ್ ಮಾಡ್ರೈತಂತ ಮಾಡಾಕಂತೀನಿ ನೋಡ್ರಿ. ಮುಂದೆಲ್ಲ ಕೂದಲ ಕೌಲು ಹೊಡೆದಾಗ ಏನೈತಲ್ಲ ಅವು ಸರಿಯಾಗಿ ಕಾಣಂಗಿಲ್ಲ. ಹಾಗಾಗಿ ಒಂದು ಎರಡು ಮೂರು ತಿಂಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ರೆ ಚಲೋ ಅನ್ನಿಸ್ತಾವು. ಮತ್ತು ಇಷ್ಟಿಷ್ಟ ಕಟ್ ಮಾಡ್ರಿ ಮಮ್ಮಿ ಅಂತ ಅಂದಿದ್ಲು. ನಾನಿದ್ರೆ ಒಂದು ಮೂರಿಂದ ನಾಲ್ಕು ಇಂಚಷ್ಟು ಕಟ್ ಮಾಡಿದೆ ರೀ. ಯಾಕಂದ್ರೆ ಅಲ್ಲಿ ತನಕ ಅವು ಕೌಲು ಹೊಡೆದಿದ್ದು, ಹಾಗಾಗಿ ಒಂದಿಷ್ಟು ಕಟ್ ಮಾಡಿಬಿಟ್ರೆ ಚಲೋ ಅನ್ನಿಸ್ತಾವೆ. ಇಲ್ಲ ನೋಡು ಇಷ್ಟು ತನಕ ಕೌಲು ಹೊಡೆದಾವಂತ ತೋರ್ಸಾಕತ್ತಿದ್ದೆ ರೀ. ತನಗೆ ಕೂದಲ ಮಾತ್ರ ಭಾಳ ಸಣ್ಣಾಗ್ಯಾವ, ಯಾಕೆ ಗೊತ್ತೇನ್ರಿ, ಸರಿಯಾಗಿ ಹಿಕ್ಕೊಳಂಗಿಲ್ಲ ಮತ್ತು ಕೂದಲ ಹಾಗೆ ಬಿಟ್ಕೊಂಡು ಹೋಗ್ಬಿಡೋದು, ಮತ್ತು ಸರಿಯಾಗಿ ತಲೆ ವಾಶ್ನೂ ಮಾಡ್ಕೊಳಂಗಿಲ್ಲ ರೀ. ಮಕ್ಳು ಹಂಗೆ ಅಲ್ರಿ, ಅವನ್ನ ಹೆಣೋಲ್ ಹಾಕಿಬಿಟ್ಟು ನೀಟಾಗಿ ಕಟ್ಕೊಂಡ್ಬಿಟ್ರೆ ಚಲೋ ಹೊತ್ನಾಗೆ ಬರ್ತಾವೆ. ಮತ್ತು ಅಂತಾಳು ನಿಮ್ಮ ಕೂದಲಾದ್ರೆ ಚಲೋ ಹೊತ್ನಾಗೆ ಬರ್ತಾವೆ, ನನ್ನ ಕೂದಲಾದ್ರೆ ಹಿಂಗ್ಯಾಕೆ ಆಗ್ತಾವೆ, ನೀವೇನು ಹಚ್ಕೊಂತೀರಿ ನನ್ನ ಬಿಟ್ಟಂತ ಅಂತಿರ್ತಾಳು. ಆದ್ರೆ ನೀಟಾಗಿ ಹಿಕ್ಕೊಂಡ್ಬಿಟ್ಟು ಮತ್ತು ಹೆಣಲ್ ಹಾಕೊಂಡ್ಬಿಟ್ರೆ ಚಲೋ ಹೊತ್ನಾಗೆ ಬರ್ತಾವೆ ರೀ. ಕೂದಲ ಹಾಗೆ ಬಿಟ್ಕೊಂತ ಹೋದ್ರೆ ಗಾಳಿಗೆಲ್ಲ ಡಸ್ಟ್ ಅದೆಲ್ಲ ಕುಂತ್ಬಿಟ್ಟು ಕೂದಲು ಉದುರ್ತಾವೆ ಜಾಸ್ತಿ ಅಂತ ಹೇಳ್ತಾ ಇರ್ತೀನಿ, ಆದ್ರೆ ಕೇಳಂಗೆ ಇಲ್ಲ ರೀ.
ಫೈನಲಿ ಒಂದಿಷ್ಟು ಕೂದಲ ಕಟ್ ಮಾಡಿದೆ ನೋಡ್ರಿ. ಮತ್ತು ಕೆಲವೊಬ್ಬರು ಕೂದಲ ಕಟ್ ಮಾಡಿದಾಗ ಜಳಕ ಮಾಡಂಗಿಲ್ಲ, ಹಾಗೆ ಇರ್ತೀರಿ ನೀವು, ನಿಮ್ಮ ಪದ್ಧತಿ ಏನಂತೇಳಿ ಈಗೊಮ್ಮೆ ಕೂದಲ ಕಟ್ ಮಾಡಿದಾಗ ಅಂದಿದ್ರು. ಅಂದ್ರೆ ಹೊರಗಡೆ ಪಾರ್ಲರ್ಗೆಲ್ಲ ಹೋಗಿ ಕಟ್ಟಿಂಗ್ ಶಾಪಿಗೆ ಹೋಗಿ ಕಟ್ ಮಾಡಿಸ್ಕೊಂಬಂದ್ರೆ ಜಳಕ ಮಾಡ್ತಾರೆ. ಆದರೆ ಮನೆಯೊಳಗೆ ಇಷ್ಟ ಕಟ್ ಮಾಡಿದ್ದು ಮತ್ತು ಮೈ ಮೇಲೆಲ್ಲ ಕೂದಲ ಎಲ್ಲ ಬಿದ್ದಿರಲ್ಲ, ನೀಟಾಗಿ ಅಷ್ಟೇ ಹಿಡಿದ್ಬಿಟ್ಟು ಕಟ್ ಮಾಡಿರ್ತೀನಿ. ಹಾಗಾಗಿ ಜಳಕ ಮಾಡಕ್ಕೆ ಹೋಗಂಗಿಲ್ಲ ರೀ. ಹೊರಗೆ ಹೋಗಿ ಕಟಿಂಗ್ ಮಾಡಿಸ್ಕೊಂಬಂದ್ರೆ ಜಳಕ ಎಲ್ಲರೂ ಮಾಡೇ ಮಾಡ್ತಾರೆ, ಮೈಯೆಲ್ಲ ಕೂದಲ ಆಗಿರ್ತಾವ ಅಂತೇಳಿ. ಹಂಗಾಗಿ ಅದನ್ನೇ ಹೇಳ್ದೆ ರೀ ಅಷ್ಟೇ, ಮನ್ಯಾಗ ಕಟ್ ಮಾಡಿದ್ರೇನು ಜಳಕ ಮಾಡಕ್ಕೆ ಹೋಗಂಗಿಲ್ಲ ಅಂಥೇಳಿ. ಈಗಿದ್ರೆ ತನ್ನ ಕೂದಲಾನು ಕಟ್ ಮಾಡಿಬಿಟ್ಟು ಅಕ್ಕಿ ಮತ್ತು ಜೋಳ ಮೊನ್ನೆ ಒಂದು ನಾಲ್ಕೈದು ದಿವಸ ಹಿಂದೆ ತೊಳೆದು ಹಾಕಿದ್ದೆ ಅಲ್ರಿ, ಅದನ್ನೇ ಸ್ವಲ್ಪ ಕೇರ್ ಬಿಟ್ಟು ಇಟ್ಟರೆ ಆಯಿತು. ಕ್ಲೀನ್ ಮಾಡಿಬಿಟ್ಟು ಅದನ್ನ ರವೆ ಮಾಡಿಸ್ಕೊಂಬರ್ಬೇಕಾಗೈತಿ. ಜೋಳದ ರವೆ ಮತ್ತು ಅಕ್ಕಿ ರವೆ ಇಡ್ಲಿ ಮಾಡಾಕ ರವಾನು ಖಾಲಿ ಆಗೈತ್ರಿ. ಅವನ್ನ ತೊಳೆದು ಹಾಕಿಬಿಟ್ಟು ಒಣಗಿಸಿ ಒಂದು ನಾಲ್ಕೈದು ದಿವಸ ಇಡ್ಬೇಕ್ರಿ. ಆಮೇಲೆ ರವೆ ಮಾಡಿಸ್ಕೊಂಡು ಬರಬೇಕು. ಇಲ್ಲ ತೊಳೆದು ಹಾಕಿ ಎರಡು ಮೂರು ದಿವಸ ಒಳಗೆ ನಾವು ಮಾಡ್ಸಕ್ಕೆ ಹೋದ್ರೆ ಏನಂತಲ್ಲ ಅದು ಸರಿಯಾಗಿ ರವೆ ಬೀಳಂಗಿಲ್ಲ. ಮತ್ತು ಒಂದೊಂದು ಸಲ ಹಸಿನೂ ಇದ್ದಿರ್ತಾವೆ, ಜಾಸ್ತಿ ಎಲ್ಲ ಬಿಸ್ಲಿಗೆ ಹಾಕಕ್ಕೆ ಹೋಗ್ಬಾರ್ದು. ನೆರಳಾಗನ ಒಂದು ಮೂರು ನಾಲ್ಕು ದಿವಸ ಒಣಗಿಸ್ಬೇಕಾಗುತ್ತೆ. ಈಗ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ರೀ, ಯಾವಾಗ ಆಗುತ್ತೆ ಅವಾಗ ಒರೆಸ್ಕೊಂಡು ಬಂದ್ರಾಯ್ತು ರವೆ ಅಂಥೇಳಿ. ಈಗ ಪುಡಿ ಉಪ್ಪು ಖಾಲಿ ಆಗಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ಕಲ್ಲುಪ್ಪನ್ನು ಬಿಸಿ ಮಾಡಿಬಿಟ್ಟು ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಎತ್ತಿಟ್ಟೆ ರೀ. ಒಂದು ಸಲ ಮಾಡಿ ಇಟ್ಬಿಟ್ರೆ ಆಗುತ್ತೆ, ಪದೇ ಪದೇ ಮಾಡ್ಕೊಳಕ್ಕೆ ಆಗಂಗಿಲ್ಲ. ನಾನು ಹೊರಗಡೆಯಿಂದ ಪುಡಿ ಉಪ್ಪು ತರಕ್ಕೆ ಹೋಗಂಗಿಲ್ಲ, ಮನೆಯೊಳಗಿನ ಕಲ್ಲುಪ್ಪಿಂದನೇ ಪುಡಿ ಮಾಡ್ಕೊಳ್ಳೋದು. ಅದನ್ನೇ ಪುಡಿ ಮಾಡಿ ಡಬ್ಬಿಗೆ ಹಾಕಿ ಎತ್ತಿಟ್ಟೆ ರೀ. ಇನ್ನು ಖಾರದ ಪುಡಿನೂ ಬೇಕಾಗಿತ್ತು, ಸ್ವಲ್ಪ ಖಾರದ ಪುಡಿನೂ ಖಾಲಿಯಾಗಿತ್ತಂತ ಬೆಳಗ್ಗೆನೇ ಬಿಸಿಲಿಗೆ ಇಟ್ಟಿದ್ದೆ ರೀ ಮೆಣಸಿನ್ಕಾಯಿ. ಎಷ್ಟು ಬೇಕಲ್ಲ ಅಷ್ಟು ಈಗ ಖಾರದ ಪುಡಿ ಮಾಡ್ಕೊಂಡ್ರಾಯ್ತಂತ ಮೆಣಸಿನ್ಕಾಯಿ ತುಂಬ ಎಲ್ಲ ತೆಗೆದ್ಬಿಟ್ಟು ತೊಗೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ಮಾಡಿಸ್ಕೊಂಡು ಬರಬೇಕಾಗೈತಿ ಕೆಂಪು ಖಾರದ ಪುಡಿ, ಮಸಾಲೆ ಖಾರ ರೀ. ಯಾವಾಗ ಮಾಡಿಸ್ಕೊಂಬರೋದಾಗುತ್ತೋ ಗೊತ್ತಿಲ್ಲ, ಅದಕ್ಕೆ ಅದು ಒಂದು ಸ್ವಲ್ಪ ಟೈಮ್ನೂ ಬೇಕಾಗುತ್ತೆ, ಮತ್ತೆಲ್ಲ ಸಾಮಾನು ತರೋದು ಸ್ವಲ್ಪ ಕಷ್ಟನ ರೀ. ಹಾಗಾಗಿ ಈಗಿದ್ರೆ ಸ್ವಲ್ಪ ಐತಿ ಮಸಾಲೆ ಖಾರ, ಖಾರದ ಪುಡಿ ಅಷ್ಟು ಮಾಡ್ಕೊಂಡ್ರಾಯ್ತು, ಒಂದು ಹದಿನೈದು ದಿವಸ ಹೋಗುತ್ತಂತೆ. ಈಗಿದ್ರೆ ಅದು ಮೆಣಸಿನ್ಕಾಯಿ ತುಂಬ ಎಲ್ಲ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಸ್ವಲ್ಪ ಎಣ್ಣೆ ಉಪ್ಪು ಹಾಕಿಬಿಟ್ರೆ ಅದು ಜಲ್ದಿನೂ ಸಣ್ಣ ಆಗುತ್ತೆ ರೀ, ಮತ್ತು ಕಾಂಟ ಹೇಳೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಅಂದರೆ ಜಾಸ್ತಿ ಕಾಂಟ ಹೇಳಂಗಿಲ್ಲ ರೀ, ಅಂದರೆ ಘಾಟು ಅಂತಾರಲ್ಲ ಅದು ನಮ್ಮ ಕಡೆ ಕಾಂಟ ಅಂತೀವಿ ನಾವು ಅಷ್ಟೇ ರೀ. ಈಗ ಅದನ್ನು ಮಿಕ್ಸಿಗೆ ಹಾಕಿಬಿಟ್ಟು ಈ ರೀತಿ ಪುಡಿ ಮಾಡಿ ತೊಗೊಂಡ್ರಾಯ್ತು. ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತಲ್ರಿ, ಹೊರ್ಗಡೆ ಇದನ್ನ ತರಕ್ಕೆ ನಂಗೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಬೇಕಂದಾಗ ಅರ್ಜೆಂಟ್ ಇದ್ದಾಗ ಈ ರೀತಿ ನಾನು ಮಿಕ್ಸಿಗೆ ಹಾಕಿಬಿಟ್ಟು ಮಾಡ್ಕೊಂಬಿಡ್ತೀನಿ ರೀ. ಈಗ ಅದನ್ನು ರೆಡಿ ಮಾಡಿ ಇಟ್ಬಿಟ್ಟು ಇವತ್ತು ರಾತ್ರಿ ಊಟಕ್ಕೆ ನನ್ನ ಮಗಳಿದ್ರೆ ಅಡುಗೆ ಸ್ಟಾರ್ಟ್ ಮಾಡ್ಯಾಳ ನೋಡ್ರಿ. ಎಗ್ ಬಿರಿಯಾನಿ ಮಾಡ್ತಾಳಂತ ಭಾಳ ದಿವ್ಸದಿಂದ ಕೇಳಾಕತ್ತಿದ್ಲು, ಒಂದು ಎರಡು ತಿಂಗಳ ಮ್ಯಾಲ ಆಯಿತು. ಮಾಡನ್ರಿ ಮಮ್ಮಿ ಮಾಡನ್ರಿ ಮಮ್ಮಿ ಅಂತೇಳಿ ಮಾಡಕ್ಕನ ಆಗಿತ್ತಿಲ್ಲ. ಇವತ್ತು ಆ ವಾರ ಐತಿ ಬೇಡ, ಇವತ್ತು ಈ ವಾರ ಐತಿ ಅಂತೇಳಿ ಹಿಂಗೆ ಹೇಳೋದನ್ನ ಆಗೈತಿ. ಇವತ್ತು ಫೈನಲ್ ಇದ್ರೆ ನಾನು ಮಾಡಕ್ನೆ ಅಂತೇಳಿ ನಿಂತಿದ್ಲು. ಮತ್ತು ಬೆಳಗ್ಗೆಯಿಂದ ಊಟನೇ ಮಾಡಿಲ್ಲ ಸರಿಯಾಗಿ.
ಯಾಕಂದ್ರೆ ರೀ ಬೆಳಗ್ಗೆ ಎದ್ದ ಕೂಡಲೇ ಇವತ್ತು ನಾನು ರೊಟ್ಟಿ ಪಲ್ಯ ಅಷ್ಟೇ ಮಾಡಿದ್ದು, ಮಧ್ಯಾಹ್ನ ಅದನ್ನೇ ಊಟ ಮಾಡಿದ್ದು. ಆದರೆ ತನು ಮಾತ್ರ ಊಟನೇ ಮಾಡಿಲ್ಲ, ಬರೀ ಫ್ಲವರನ್ನು ಹುರ್ಕೊಂಡ್ಬಿಟ್ಟು ತಿಂದಿದ್ಲು, ಊಟನೇ ಮಾಡೋಕೆ ಹೋಗಿಲ್ಲ ರೀ. ಈಗ ಏಳು ಗಂಟೆ ಆಗಿತ್ತು. ನಮ್ಮ ಮನೆಯವರು ಇವಾಗ ಬಂದಿದ್ರು, ಹಾಲದು ತೊಗೊಂಡು ಬಂದಿದ್ರು. ಈಗಿದ್ರೆ ತನು ಎಗ್ ಬಿರಿಯಾನಿ ಮಾಡೋಕೆ ರೆಡಿ ಮಾಡ್ಕೊಳಕತ್ತಿದ್ಲು. ನಾನಿದ್ರೆ ಈ ಕಡೆ ಒಂದು ಕಡೆ ಚಾ ಇಟ್ಟು ಮತ್ತು ಒಂದು ಕಡೆ ಹಾಲನ್ನು ಕಾಸಕ್ಕೆ ಇಟ್ಟಿದ್ದೀನಿ, ಹೆಪ್ಪ ಹಾಕಬೇಕು ಮೊಸರಿಗೆ ಅಂತೇಳಿ. ಮತ್ತು ಚಹಾ ಅಷ್ಟೇ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡಿದ್ರಾಯ್ತು ಅಂತೇಳಿ ಈಗ ಒಂದು ರೌಂಡ್ ಆಗೈತ್ರಿ. ತನು ನಾನು ಚಹಾ ರೆಡಿ ಮಾಡ್ಕೊಂಡು ಕುಡ್ದಿದ್ದೀವಿ. ಅಂದರೆ ಏಳು ಗಂಟೆ ಆಗೋಗೈತಿ. ಆ್ಯಕ್ಚುಲಿ ಡೈಲಿ ಏಳು ಗಂಟೆಗೆ ನಾವು ಊಟ ಮಾಡ್ತಿದ್ವಿ, ಆದರೆ ಇವತ್ತು ನಮ್ಮ ಮನೆಯವ್ರು ಬರೋದು ಲೇಟ್ ಆಯ್ತು, ಹಂಗಾಗಿ ಅಡುಗೆ ಮಾಡೋದನ್ನು ಲೇಟ್ ಆಯಿತು. ಅಂದರೆ ಅಕ್ಕಿ ಇದ್ದಿತ್ತಿಲ್ಲ ರೀ, ಬರಾಮದಾಗ ಅಕ್ಕಿ ತೊಗೊಂಡು ಬಂದಿದ್ರು. ಅಂದರೆ ಜೀರಾ ರೈಸ್ ಬೇಕಾಗ್ತೈತಲ್ರಿ ಬಿರಿಯಾನಿ ಮಾಡಕ್ಕೆ, ಹಾಗಾಗಿ ಅವ್ರ ಪಪ್ಪ ಬರೋದನ್ನು ವೇಟ್ ಮಾಡಾಕತ್ತಿದ್ಲು. ಬಂದ ಕೂಡಲೇ ರೆಡಿ ಮಾಡ್ಕೊಳಕಂತ ನೋಡ್ರಿ, ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಬಿಟ್ಟು ಟೇಸ್ಟಾಗಿ ಮಾಡ್ತಾಳು. ನಾನೇನು ಹೇಳೋದೇನು ಬೇಕಾಗಿಲ್ಲ ರೀ, ಎಲ್ಲನೂ ಗೊತ್ತಾಗುತ್ತಂದ್ರೆ ಏನು ಹಾಕಬೇಕು. ನಾನು ಅಡುಗೆ ಮಾಡಮ್ದಾಗ ಎಲ್ಲನೂ ನಿಂತ್ಬಿಟ್ಟು ನೋಡ್ತಾ ಇರ್ತಾರೋ. ಅಂದ್ರೆ ಮನು ಆದರೂ ಅಷ್ಟೇ ರೀ, ತನು ಆದರೂ ಅಷ್ಟೇ ರೀ, ಇಬ್ಬರು ಅಡುಗೆ ತಮಗೇನು ತಿಳಿಯುತ್ತಲ್ಲ, ಬಿರಿಯಾನಿ ಮತ್ತು ಉಪ್ಪಿಟ್ಟು ಅವಲಕ್ಕಿ ಈ ಥರ ಎಲ್ಲ ಟೇಸ್ಟಾಗೆ ಮಾಡ್ತಾರೆ. ಮನುನೂ ಅಷ್ಟೇ ರೀ, ಅಷ್ಟೇ ನೀಟಾಗೆ ಮಾಡ್ತಾನು. ಚಹಾ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಚಹಾ ಕುಡಿಯಾಕಂತೀನಿ ನೋಡ್ರಿ. ಆ್ಯಕ್ಚುಲಿ ಇವತ್ತು ಮೂರು ಸಲ ಚಹಾ ಕುಡ್ದಿದ್ದು, ಬೆಳಗ್ಗೆ ಒಂದು ಸಲ ಮತ್ತು ಸಾಯಂಕಾಲ ಐದೂವರೆ ಆರು ಗಂಟೆಗೆ ಒಂದು ಸಲ ಮತ್ತು ಈಗ ಏಳು ಗಂಟೆಗೆ ಒಂದು ಸಲ ನೋಡ್ರಿ. ಆ್ಯಕ್ಚುಲಿ ಚಹಾ ಕುಡಿಬಾರ್ದಂತ ಅನ್ಕೊಂತೀನಿ, ಕೆಲವೊಂದು ಸಲ ಜಾಸ್ತಿನೇ ಕುಡಿದು ಬಿಡ್ತೀನಿ, ಅಂದರೆ ಟೈಮ್ ಪಾಸ್ ಆಗಂಗಿಲ್ಲ. ಮತ್ತು ಈಗ ಥಂಡಿ ಒಳಗೆ ರೀ ಏನಾದರೂ ಬಿಸಿ ಬಿಸಿದ ಕುಡಿಬೇಕಂತ ಅನಿಸ್ತಾ ಇರ್ತೈತಲ್ಲ, ಹಾಗಾಗಿ ಇವತ್ತು ಮೂರು ಸಲ ಚಹಾ ಕುಡ್ದಿದ್ದು. ಆ್ಯಕ್ಚುಲಿ ನಂಗೆ ಎರಡರಿಂದ ಮೂರು ಸಲ ಚಹಾ ಕುಡಿದ್ಬಿಟ್ರೆ ಪಿತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಆದ್ರೂ ಥಂಡಿ ಒಳಗೆ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಈಗ ಚಹಾ ಎಲ್ಲ ಕುಡಿದ್ಬಿಟ್ಟು ಎಂಟೂವರೆಗೆ ಊಟ ಸ್ಟಾರ್ಟ್ ಮಾಡಿದ್ದು ನೋಡ್ರಿ. ಆ್ಯಕ್ಚುಲಿ ದಿನಕ್ಕಿಂತ ಒಂದು ತಾಸು ಲೇಟನ ಆಯಿತು. ಈಗ ತನು ಮಸ್ತಾಗಿ ಎಗ್ ಬಿರಿಯಾನಿನೂ ರೆಡಿ ಮಾಡಿದ್ಲು. ನಮ್ಮ ಮನೆಯವ್ರಿಗಿದ್ರೆ ರೊಟ್ಟಿ ಪಲ್ಯ ಅಂದ್ರೆ ಜಾಸ್ತಿ ಇಷ್ಟ ಆಗೋದು. ನಾ ಬೆಳಗ್ಗೆ ಮಾಡಿದ್ದು ರೊಟ್ಟಿ ಪಲ್ಯ ಹಂಗೆ ಐತ್ರಿ. ಮತ್ತು ಈಗ ತನು ಇದ್ರೆ ಎಗ್ ಬಿರಿಯಾನಿ ಮಾಡಿ ಪ್ಲೇಟ್ ಹಾಕಿ ಕೊಡಾಕಂತೇಳಿ ನೋಡ್ರಿ. ಮಸ್ತಾಗಿ ಪರಿಮಳನೂ ಬರಾಕತ್ತಿತ್ತು. ಆದರೆ ಲೇಟಾಗಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗಂಗಿಲ್ಲ ರೀ, ಜಾಸ್ತಿ ತಿನ್ನಾಕೂ ಆಗಂಗಿಲ್ಲ ನನಗೆ. ಹಾಗಾಗಿ ಸ್ವಲ್ಪ ನೀಡವ ಅಂತ ಅನ್ನಕಂತಿದ್ದೆ. ಈಗ ಮಸ್ತಾಗಿ ರೆಡಿ ಮಾಡ್ಯಾಳ ತನು ಇದ್ರೆ ರೀ. ಬರ್ರಿ ಮತ್ತು ತನು ಮಾಡಿದ್ದೆ ಎಗ್ ಬಿರಿಯಾನಿ ತಿನ್ನೋಣಂತ. ಮತ್ತು ರಾಯ್ತಾನೂ ಮಾಡಿದ್ಲು, ಅಂದ್ರೆ ಕೋಸಂಬರಿನೂ ಮಾಡಿದ್ಲು. ಎಲ್ಲರಿಗೆ ಪ್ಲೇಟ್ನ ಹಚ್ಚಿ ಕೊಡಾಕತ್ತಿದ್ಲು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ಇದು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.